ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇಲ್ಲೊಂದು ಅದ್ಭುತ ಪೋಸ್ಟ್ ಆಫೀಸ್ ಸ್ಕೀಮ್ ಇದೆ. ಇದರಲ್ಲಿ ನೀವು ದುಡ್ಡು ಹಾಕಿದ್ರೆ ಬರೋಬ್ಬರಿ ಅರವತ್ತೊಂಬತ್ತು ಲಕ್ಷ ತನಕ ನಿಮ್ಗೆ ದುಡ್ಡು ಸಿಗುತ್ತೆ. ಸುಳ್ಳಲ್ಲ, ಇದು ಸತ್ಯ. ಇನ್ನು ಇಲ್ಲಿ ನಿಮ್ಮ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ಮೋಸ ಆಗುತ್ತೆ, ದುಡ್ಡು ಕಳ್ಕೊತೀವಿ ಅಂತ ಭಯ ಪಡಬೇಕಾಗಿಲ್ಲ. ಯಾಕೆ ಅಂದ್ರೆ ಈ ಸ್ಕೀಮ್ಗೆ ಸರ್ಕಾರನೇ ಗ್ಯಾರಂಟಿ, ಕೇಂದ್ರ ಸರ್ಕಾರನೇ ಗ್ಯಾರಂಟಿ. ಹಾಗಾದ್ರೆ ನಾವು ಎಷ್ಟು ದುಡ್ಡು ಕಟ್ಟಬೇಕು, ಬಡ್ಡಿ ಎಷ್ಟು ಸಿಗುತ್ತೆ, ಏನಾದ್ರೂ ಸಮಸ್ಯೆಯಾಗಿ ಮಧ್ಯದಲ್ಲಿ ಕಟ್ಟಿಲ್ಲ ಅಂತ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ನಾನು ಈಗ ಹೇಳ್ತಾ ಇರುವ ಸ್ಕೀಮ್ ಯಾವುದು ಅಂತ ಅಂದ್ರೆ sukanya samriddhi yojane. ವೀಕ್ಷಕರೇ, ಈ ಯೋಜನೆಗೆ ಈಗ ಬಡ್ಡಿ ದರ ಎಷ್ಟಿದೆ ಅಂತ ಅಂದ್ರೆ ಶೇಕಡ ಎಂಟು ಪಾಯಿಂಟ್ ಎರಡು ಸೊನ್ನೆ. ಮೂರ್ ತಿಂಗಳಿಗೊಂದ್ಸಾರಿ ಬಡ್ಡಿ ದರ ಪರಿಷ್ಕರಣೆ ಆಗತ್ತೆ. ಇಲ್ಲಿ ಕನಿಷ್ಠ ಹೂಡಿಕೆ ಮೊತ್ತ, ನೀವು ಕನಿಷ್ಠ ನನ್ನ ಹತ್ರ ಇಷ್ಟೇ ಕಟ್ಟಕ್ಕಾಗದಪ್ಪ ಅಂತ ಅಂದ್ರೆ ಕನಿಷ್ಠ ಹೂಡಿಕೆ ಮೊತ್ತ ಇನ್ನೂರ ಐವತ್ತು ರೂಪಾಯಿ. ಅದೇ ರೀತಿಯಾಗಿ ಗರಿಷ್ಠ ಹೂಡಿಕೆ ಒಂದೂವರೆ ಲಕ್ಷ ತನಕ ನೀವು ಕಟ್ಬೋದು ತಿಂಗಳಿಗೆ. ಈಗ ನಿಮ್ಗೆ ಇನ್ನೊಂದು ಪ್ರಶ್ನೆ ಹೇಳ್ಬೋದು, ಎಷ್ಟು ವರ್ಷ ನಾವು ಹೂಡಿಕೆ ಮಾಡಬೇಕು, ಎಷ್ಟು ವರ್ಷಕ್ಕೆ ಮೆಚುರಿಟಿ ಆಗುತ್ತೆ ಅಂತ ಹೇಳಿ. ನೀವು ಈ ಪೋಸ್ಟ್ ಆಫೀಸ್ ಸ್ಕೀಮ್ ನಲ್ಲಿ ಹದಿನೈದು ವರ್ಷ ಹಣವನ್ನ ಹೂಡಿಕೆ ಮಾಡಬೇಕಾಗತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಇದೆ, ಹೆಣ್ಮಕ್ಳು ಇರೋರು ಮಾತ್ರ ಈ ಯೋಜನೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಸಾಧ್ಯ. ಒಂದು ವರ್ಷದಿಂದ ಹತ್ತು ವರ್ಷ ಹೆಣ್ಮಕ್ಳ ಹೆಸರಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆಯನ್ನ ಓಪನ್ ಮಾಡಬಹುದು, ಹೂಡಿಕೆ ಮಾಡೋದಕ್ಕೆ ಸಾಧ್ಯ ಇದೆ. ನಿಮ್ಗೆ ಇನ್ನೊಂದು ಗೊಂದಲ ಹೇಳ್ಬೋದು, ಇದಕ್ಕೆ ತೆರಿಗೆ ಏನಾದ್ರೂ ಕಟ್ಬೇಕಾ ಅನ್ನೋದು. ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ಸ್ ಇದೆ, ಟ್ಯಾಕ್ಸ್ ಕಟ್ಬೇಕಾಗಿಲ್ಲ. ಈಗ ಮೇನ್ ವಿಚಾರಕ್ಕೆ ಬರೋಣ. ಎಷ್ಟು ಹೂಡಿಕೆ ಮಾಡಿದ್ರೆ ಅವಧಿ ಮುಗಿಯುವಾಗ ನಮ್ಮ ಕೈಗೆ ಎಷ್ಟು ಹಣ ಸೇರುತ್ತೆ ಅನ್ನೋದು. ಈಗ ವೀಕ್ಷಕರೇ, ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಇದೇ ವರ್ಷ ಹೂಡಿಕೆ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಈಗ ನಿಮ್ಮ ಹೆಣ್ಣು ಮಗುವಿಗೆ ಒಂದು ವರ್ಷ ಅಂತ ಇಟ್ಕೊಳ್ಳಿ, ಹದಿನೈದು ವರ್ಷ ಅಂದ್ರೆ ನೀವು ಎರಡ್ ಸಾವಿರದ ನಲ್ವತ್ತರವರೆಗೆ ಹೂಡಿಕೆ ಮಾಡ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಎರಡ್ ಸಾವಿರದ ನಲ್ವತ್ತರವರೆಗೆ ಹೂಡಿಕೆ ಮಾಡ್ಬೇಕಾಗತ್ತೆ, ಅಂದ್ರೆ ಹದಿನೈದು ವರ್ಷ. ಆದ್ರೆ ಇದು ಮೆಚುರಿಟಿ ಆಗೋದು ಯಾವಾಗ ಅಂದ್ರೆ ಎರಡ್ ಸಾವಿರದ ನಲವತ್ತಾರರಲ್ಲಿ. ನಿಮ್ಮ ಮಗುವಿಗೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಈ ಮೆಚುರಿಟಿ ಫಂಡ್ ಇರುತ್ತಲ್ಲ, ಇದು ನಿಮ್ಮ ಕೈಗೆ ಸೇರುತ್ತೆ. ಇನ್ನು ಹದಿನೈದು ವರ್ಷದಲ್ಲಿ ನೀವು ಎಷ್ಟು ಹೂಡಿಕೆ ಮಾಡಿರ್ತೀರಾ ಅಂತ ಅಂದ್ರೆ ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ, ಅಂದ್ರೆ ಇಪ್ಪತ್ತೆರಡೂವರೆ ಲಕ್ಷ ನೀವು ಹೂಡಿಕೆ ಮಾಡಿರ್ತೀರಾ. ನಿಮ್ಮ ಮಗುವಿಗೆ ಇಪ್ಪತ್ತೊಂದು ವರ್ಷ ಆದ ನಂತರ ನಿಮ್ಮ ಕೈಗೆ ಸಿಗೋದು ಅರವತ್ತೊಂಬತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ. ನೀವು ಹೂಡಿಕೆ ಮಾಡೋದು ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ. ನಿಮ್ಮ ಕೈಗೆ ಸಿಗೋದು ಮೆಚುರಿಟಿ ಆದ್ಮೇಲೆ ನಿಮ್ಮ ಕೈಗೆ ಸಿಗೋದು ಅರವತ್ತೊಂಬತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ. ಅಂದ್ರೆ ನೀವು ಕಟ್ಟಿದ್ದಕ್ಕಿಂತ ಎರಡು ಪಟ್ಟು ಜಾಸ್ತಿ ದುಡ್ಡು ನಿಮ್ಗೆ ಸಿಗುತ್ತೆ. ಪ್ರತಿ ವರ್ಷ ಒಂದೂವರೆ ಒಂದೂವರೆ ಲಕ್ಷ ಕಟ್ಕೊಂಡು ಹೋದ್ರೆ ನಿಮ್ಗೆ ಇಷ್ಟು ದುಡ್ಡು ಸಿಗತ್ತೆ. ನಿಮ್ಮ ದುಡ್ಡು ಸೇಫ್ ಆಗಿರ್ಬೇಕು, ನೀವು ಕಟ್ಟೋ ದುಡ್ಡಿಗೆ ಸೇಫ್ಟಿ ಇರಬೇಕು. ಹೆಣ್ಮಗಳಿದ್ದಾಳೆ, ಹೈಯರ್ ಎಜುಕೇಶನ್ಗೆ ಅಥವಾ ಮದುವೆಗೆ ದುಡ್ಡು ಬೇಕಾಗತ್ತೆ, ಈಗಿಂದಲೇ ಉಳಿಕೆ ಮಾಡೋಣ ಅನ್ನೋರು ಕಣ್ಣು ಮುಚ್ಕೊಂಡು ಈ ಯೋಜನೆಯಲ್ಲಿ ದುಡ್ಡನ್ನ ಹಾಕ್ಬೋದು. ಯಾಕೆ ಅಂದ್ರೆ ನೀವು ಕಟ್ಟೋ ದುಡ್ಡಿಗೆ ಕೇಂದ್ರ ಸರ್ಕಾರನೇ ಗ್ಯಾರಂಟಿ ಇರುತ್ತೆ. ಈಗ ನಿಮ್ಮ ಪ್ರಶ್ನೆ, ಎಲ್ಲಿ ಇದನ್ನ ಇನ್ವೆಸ್ಟ್ ಮಾಡಬೇಕು ಅನ್ನೋದು. ಪೋಸ್ಟ್ ಆಫೀಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಜೊತೆಗೆ ಪ್ರಮುಖ ಬ್ಯಾಂಕ್ಗಳಲ್ಲೂ ಕೂಡ ಇದರ ಖಾತೆಯನ್ನ ಓಪನ್ ಮಾಡಬಹುದು. S B I bank, I C I C I bank, H D F C bank ಈ ರೀತಿಯ ಪ್ರಮುಖ ಬ್ಯಾಂಕ್ಗಳಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ. ಇಲ್ಲಿ ನೀವು ಹೂಡಿಕೆಯನ್ನ ಮಾಡಬಹುದು. ನಿಮ್ಮ ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ಕೇಳ್ತಾರೆ, ಫಾರ್ಮ್ ಫಿಲ್ ಮಾಡಬೇಕಾಗತ್ತೆ. ನಂತರ ನೀವು ಸುಕನ್ಯಾ ಸಮೃದ್ಧಿ ಖಾತೆಯನ್ನ ಓಪನ್ ಮಾಡಬಹುದು. ವೀಕ್ಷಕರೇ, ಇದೊಂದು ಅದ್ಭುತವಾದ ಯೋಜನೆ. ಹೂಡಿಕೆ ಮಾಡಿ ನಿಮ್ಮ ಮಗಳ ಭವಿಷ್ಯಕ್ಕಾಗಿ. ಇದರಿಂದ ಗ್ಯಾರಂಟಿ ಒಳ್ಳೇದಾಗತ್ತೆ. ಇನ್ಯಾಕ್ ತಡ, ನಿಮ್ಮ ಮನೇಲೂ ಒಂದು ವರ್ಷದಿಂದ ಹತ್ತು ವರ್ಷ ಒಳಗಿನ ಹೆಣ್ಮಗು ಇದೆ ಅಂತ ಅಂದ್ರೆ ಇವತ್ತೇ ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಿಕೆ ಮಾಡಿ ಇದರ ಲಾಭವನ್ನ ಪಡೀರಿ. ಕನಿಷ್ಠ ಹೂಡಿಕೆ ಇನ್ನೂರ ಐವತ್ತೈದು ರೂಪಾಯಿಯಿಂದ ಶುರುವಾಗುತ್ತೆ. ಈ ಸ್ಕೀಮ್ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತ ಅಂದ್ರೆ ನೀವು ಪೋಸ್ಟ್ ಆಫೀಸ್ ಇಲ್ಲ ಬ್ಯಾಂಕ್ಗಳಿಗೆ ಹೋಗಿ ವಿಚಾರಿಸಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಇನ್ಯಾಕ್ ತಡ, ಮಿಸ್ ಮಾಡಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಎಲ್ಲರಿಗೂ ರೀಚ್ ಆಗಬೇಕು. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ ವೀಕ್ಷಕರೇ.